ಕೊಲೆ ಆರೋಪಿ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ಮುಕ್ತಾಯ ಆಗಿದೆ. ಸೊ ಇವತ್ತೇ ಅದರ ರಿಸಲ್ಟ್ ಬರುತ್ತಾ, ಅಂದ್ರೆ ತೀರ್ಪು ಬರುತ್ತಾ ಅನ್ನುವಂಥ ಕುತೂಹಲ ಇರುವಂಥದ್ದು. ಹೈಕೋರ್ಟ್ ಅಲ್ಲಿ ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆ ನಡೀತಾ ಇತ್ತು, ಈಗ ಮುಕ್ತಾಯ ಆಗಿದೆ. ದರ್ಶನ್ ಪರ ಹಿರಿಯ ವಕೀಲರು ಬಲವಾಗಿರುವಂತಹ ವಾದವನ್ನ ಮಂಡನೆ ಮಾಡಿದ್ರು. ಚಾರ್ಜ್ ಶೀಟ್ ಲೋಪಗಳ ಬಗ್ಗೆ ವಕೀಲರ ಪ್ರಬಲ ವಾದ ಅಂತ್ಯ ಆಗಿದೆ. ದರ್ಶನ್ಗೆ ಬಿಪಿ ಸಮಸ್ಯೆ ಇದೆ, ಹೀಗಾಗಿ ಸರ್ಜರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಸಹಜವಾಗಿ ಜಡ್ಜ್ ಕೇಳಿರುವಂಥ ಪ್ರಶ್ನೆಗೆ ಅವರ ಕಡೆಯಿಂದ, ಅಂದರೆ ದರ್ಶನ್ ಪರವಾಗಿರುವಂಥ ವಕೀಲ ಕಡೆಯಿಂದ ಬಂದಿರುವಂಥ ಆನ್ಸರ್ ಇದೆ. ಯಾಕೆ ಇದುವರೆಗೂ ಸರ್ಜರಿ ಆಗಿಲ್ಲ ಅಂತ ಹೇಳಿದಾಗ ಬಿಪಿ ಸಮಸ್ಯೆ ಇದ್ದಂಗಾಗಿ ಡಿಲೇ ಆಗ್ತಾ ಇದೆ ಅಂತೇಳಿ. ಸೊ ವರದಿಯಲ್ಲಿ ಸರ್ಜರಿಗೆ ತೊಂದರೆ ಅಂತ ಎಲ್ಲಿಯೂ ಕೂಡ ಇಲ್ವಲ್ಲ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಸೊ ಹಂಗಾಗಿ ಈ ರೀತಿಯ ಆರೋಗ್ಯ ಸಮಸ್ಯೆ ಇದೆ, ಬೇರೆ ಬೇರೆ ಸಮಸ್ಯೆ ಇರೋದ್ರಿಂದಾಗಿ ಸದ್ಯಕ್ಕೆ ವೈದ್ಯರು ಹೇಳಿಲ್ಲ ಸರ್ಜರಿ ಮಾಡಬೇಕು ಅಂತ, ಏನು ಆ ರೀತಿಯ ವೈದ್ಯರ ಕಡೆಯಿಂದ ಬಂದಿಲ್ಲ ಅಂಥೇಳಿ ದರ್ಶನ್ ಪರವಾಗಿರುವಂಥ ಹಿರಿಯ ವಕೀಲರು CV Nagesh ಇವತ್ತು ಬಲವಾಗಿರುವಂಥ ವಾದವನ್ನು, ಹೈ ವೋಲ್ಟೇಜ್ ವಾದವನ್ನು ಮಾಡ್ತಾರೆ. ಇವತ್ತು ಪ್ರಮುಖವಾಗಿ ಈ ಸಾಕ್ಷಿಗಳನ್ನು ಆಧರಿಸಿ, ಸಾಕ್ಷ್ಯಾಧಾರಗಳನ್ನು ಆಧರಿಸಿ ಅವರ ಮೇಲೆ ಮಾಡಿರುವಂಥ ವಾದಗಳು ಯಾವ ರೀತಿಯಾಗಿ ಸಾಕ್ಷಿಯನ್ನು ತೆಗೆದುಕೊಂಡಿದ್ದೀವಿ ನೀವು ಅಂಥೇಳಿ ಅದರ ಬಗ್ಗೆ ವಾದವನ್ನು ಮಾಡ್ತಾರೆ. ಪ್ರಮುಖವಾಗಿ ಸಾಕ್ಷ್ಯಚಿತ್ರದ ಬಗ್ಗೆ, ಅಂದರೆ ಸಾಕ್ಷಿಗಳ ಬಗ್ಗೆ, ಈಗ ಹೆಚ್ಚುವರಿಯಾಗಿ ಚಾರ್ಜ್ ಶೀಟ್ ಏನು ಸಲ್ಲಿಕೆ ಆಗಿದೆಯಲ್ಲ ಆ ವಿಚಾರವಾಗಿ ಇವತ್ತು ವಾದವನ್ನು ಚೆನ್ನಾಗೇ ಮಾಡಿದ್ದಾರೆ. ಸೊ ಈಗ ಬೇರೆ ಆರೋಪಿಗಳ ಅವರ ವಿಚಾರಣೆ ನಡೀತಾ ಇದೆ, ವಾದ ನಡೀತಾ ಇದೆ. ದರ್ಶನ್ ಅವರ ಮ್ಯಾನೇಜರ್ ನಾಗೇಶ್ ಅವರ ವಾದವನ್ನು ಮಾಡ್ತಾ ಇರುವಂಥದ್ದು. ಸೊ ಹಂಗಾಗಿ ಎಲ್ಲ ವಾದ ಪ್ರತಿವಾದ ಆದ ನಂತರ ಅಂತಿಮವಾಗಿ ಅದನ್ನು ನಿರ್ಧಾರ ಮಾಡುವಂಥ ಸಾಧ್ಯತೆ ಇರುತ್ತೆ. ಬಟ್ ಇವತ್ತು ದರ್ಶನ್ ಅವರ ವಿಚಾರ ಅಂತ ಬಂದಾಗ ಹೈಕೋರ್ಟ್ ಏನು ಮಾಡುತ್ತೆ ಅನ್ನೋದು ಈಗ ಇರುವಂಥ ಪ್ರಶ್ನೆ. ಇವತ್ತೇ ತೀರ್ಪು ಬರುತ್ತಾ ಅಥವಾ ಸಮಯ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಅದಕ್ಕೆ ಮತ್ತೆ ಮುಂದೂಡಿಕೆ ಮಾಡ್ತಾರ ಅನ್ನುವಂಥದ್ದು ಕುತೂಹಲ ಇರುವಂಥದ್ದು. ಸಹಜವಾಗಿ ದರ್ಶನ್ ಅಭಿಮಾನಿಗಳಿಗೆ ಸಹಜವಾಗಿ ಕುತೂಹಲ ಅಂತೂ ಇದೆ, ಏನಾಗಬಹುದು ಅಂತೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಇವತ್ತು ಪ್ರಬಲವಾಗಿರುವಂಥ ವಾದವನ್ನು ಮಂಡನೆ ಮಾಡಿದ್ರು ದರ್ಶನ್ ಪರವಾಗಿರುವಂಥ ವಕೀಲರು, ಏನೆಲ್ಲ ಆಯಿತು ಇವತ್ತು?
ಎಸ್ ಹೇಮಕುಮಾರ್, ದರ್ಶನ್ ಪರ ಹಿರಿಯ ವಕೀಲ CV Nagesh ಅವರು ಸದ್ಯ ವಾದವನ್ನ ಅಂತ್ಯ ಮಾಡಿರುವಂತದ್ದು. ಸದ್ಯ ದರ್ಶನ್ ಪರ ಮ್ಯಾನೇಜರ್ ಪರ ವಕೀಲರು ವಾದವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಪ್ರಕರಣದಲ್ಲಿ ದರ್ಶನ್ ಅವರು ಯಾವುದೇ ರೀತಿಯಾದಂತಹ ತಪ್ಪು ಮಾಡಿಲ್ಲ ಅನ್ನೋ ರೀತಿಯಲ್ಲಿ ವಾದವನ್ನ ಕೂಡ CV Nagesh ಅವರು ಮಾಡಿರುವಂತದ್ದು. ಪ್ರಮುಖವಾಗಿ ಇವತ್ತು ಪ್ರತ್ಯಕ್ಷ ಸಾಕ್ಷಿಗಳ ಆಧಾರದ ಮೇರೆಗೆ ಒಟ್ಟು 6 ಸಾಕ್ಷಿಗಳ ಹೇಳಿಕೆಗಳ ಆಧಾರದ ಮೇರೆಗೆ, ಹಾಗೇನೆ ವೇರಿಯೇಷನ್ ಅಂದ್ರೆ ಸಾಕ್ಷಿಗಳು ಪೊಲೀಸರ ಎದುರು ಹೇಳಿದಂತಹ ಒಂದು ಸಾಕ್ಷಿ ಆಗಿರ್ಬೋದು, ಹಾಗೇನೆ ಮ್ಯಾಜಿಸ್ಟ್ರೇಟ್ ಎದುರು ಹೇಳಿದಂತಹ ಸಾಕ್ಷಿಗಳನ್ನ ಇಟ್ಟುಕೊಂಡು ವಾದವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಪ್ರತ್ಯಕ್ಷದರ್ಶಿಗಳು ಯಾವ ರೀತಿಯಾದಂತಹ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಹಾಗೇನೆ ಪೊಲೀಸರು ಯಾವ ರೀತಿ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ, ಸೊ ಎಲ್ಲೋ ಒಂದು ಕಡೆ ಪ್ರಕರಣವನ್ನ ತಿರುಚಲಾಗಿದೆ ಅನ್ನೋ ರೀತಿಯಲ್ಲಿ ವಾದವನ್ನ ಮಾಡ್ತಾರೆ. ಅಷ್ಟು ಮಾತ್ರವಲ್ಲದೆ ಏನು ಅಂದ್ರೆ ಆರೋಪಿಗಳು ಧರಿಸಿದ ಬಟ್ಟೆ ಹಾಗೇನೆ ಮೊಬೈಲ್ ಮನೆಯಲ್ಲಿ ಇಟ್ಟಿದ್ದಾರೆ ಎಂದು ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಕೆಲವೊಂದು ಬಟ್ಟೆಗಳನ್ನ ಚಿತ್ರದುರ್ಗಕ್ಕೆ ಹೋಗಿ ಪೊಲೀಸರು ಸೀಸ್ ಮಾಡಿದ್ದಾರೆ, ಅದು ಹೇಗೆ ಅನ್ನೋ ರೀತಿಯಲ್ಲಿ ಕೂಡ ಪ್ರಶ್ನೆಯನ್ನ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ರೇಣುಕಾ ಸ್ವಾಮಿಗೆ ದರ್ಶನ್ ಊಟ ಹಾಗೇನೆ ನೀರ್ ಕೊಡಿ ಹಾಗೇನೆ ಈ ರೀತಿಯಾಗಿ ತಿಳಿಸಿದ್ದಾರೆ. ಆದ್ರೆ ಅವರು ಕೊಲೆ ಮಾಡುವ ಉದ್ದೇಶ ದರ್ಶನ್ ಇಲ್ಲ ಅನ್ನೋ ರೀತಿಯಲ್ಲಿ ಕೂಡ ವಾದವನ್ನ ಮಾಡಿರುವಂತದ್ದು. ಇದೇ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೂಡ ದರ್ಶನ್ ಪರ ವಕೀಲರಿಗೆ ಪ್ರಶ್ನೆಯನ್ನ ಮಾಡ್ತಾರೆ. ಅಂದ್ರೆ ವಾದ ಅಂತ್ಯ ಆಗುವ ಸಂದರ್ಭದಲ್ಲಿ ದರ್ಶನ್ ಈಗಾಗಲೇ ಮಧ್ಯಂತರ ಜಾಮೀನು ಪಡೆದುಕೊಂಡು ಹೊರಗಡೆ ಇರುವಂತದ್ದು, ಸೊ ಅವರ ಆರೋಗ್ಯದ ಪರಿಸ್ಥಿತಿ ಹೇಗಿದೆ ಅಂತ. ಸೊ ಈ ಸಂದರ್ಭದಲ್ಲಿ ಅಂದ್ರೆ BP variation ಇರೋದ್ರಿಂದ ಸರ್ಜರಿ ಇನ್ನೂ ಕೂಡ ಆಗಿಲ್ಲ. ಸೊ ಹೀಗಾಗಿ BP variation ಇರೋದ್ರಿಂದ ಈಗಾಗಲೇ ಡಾಕ್ಟರ್ಸ್ ಏನ್ ಹೇಳ್ತಾರೆ ಅದರ ಮೇರೆಗೆ ಸರ್ಜರಿ ಬೇಕಾ ಬೇಡ ಅನ್ನೋದು ಕೂಡ ನಿರ್ಧಾರ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸಿರುವಂತದ್ದು. ಯಾಕಂದ್ರೆ ಇನ್ನೇನು ಕೆಲವೇ 10 ದಿವಸಗಳು ಮಾತ್ರ ಮಧ್ಯಂತರ ಜಾಮೀನಿನ ಅವಕಾಶ ಕೂಡ ಇರುವಂತದ್ದು. ಸೊ ಹೀಗಾಗಿ CV Nagesh ಅವರು ರೆಗ್ಯುಲರ್ ಜಾಮೀನಿಗೆ ಈಗಾಗಲೇ ವಾದವನ್ನ ಮಾಡ್ತಾ ಇರುವಂತದ್ದು. ಸೊ ಎಲ್ಲೋ ಒಂದು ಕಡೆ CV Nagesh ಅವರ ವಾದವನ್ನ ನೋಡುವಾಗ ಈ ಪ್ರಕರಣದಲ್ಲಿ ದರ್ಶನ್ ಅವರು ಯಾವುದೇ ರೀತಿಯಾಗಿ ಅಂದ್ರೆ ರೇಣುಕಾ ಸ್ವಾಮಿ ಅವರನ್ನ ಬೇಕು ಅಂತ ಕೊಲೆ ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಒಂದು ವಾದವನ್ನ ಮಾಡಿದ್ದು. ಹಾಗೇನೆ ಏನು ಪೊಲೀಸರು ಈಗ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ, ಸೊ ಇವುಗಳನ್ನೆಲ್ಲ ಸೃಷ್ಟಿ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ವಾದ ಮಾಡಿರುವಂತದ್ದು. ಯಾಕಂದ್ರೆ ಈ ಪ್ರಕರಣದಲ್ಲಿ ಪುನೀತ್ ಅವನ ಹೇಳಿಕೆ ಏನಿದೆ ಅದನ್ನ ಪ್ರಮುಖವಾಗಿ ಇಟ್ಟುಕೊಂಡು ಒಂದು ವಾದವನ್ನ ಮಾಡ್ತಾರೆ. ಯಾಕಂದ್ರೆ ಪುನೀತ್ ಕನಕಪುರ ರೋಡ್ ಅಲ್ಲಿ ಮೊಬೈಲ್ ಖರೀದಿ ಮಾಡ್ತಾನೆ, ತದನಂತರ ಸ್ಯಾಮ್ಸಂಗ್ ಮೊಬೈಲ್ಗೆ ಹೋಗಿ ಸಿಮ್ ಹಾಕ್ತಾನೆ. ಈ ಪ್ರಕರಣದಲ್ಲಿ ಪುನೀತ್ ಹೇಳಿಕೆ ಬಹಳಷ್ಟು ಒಂದು ಪ್ರತ್ಯಕ್ಷದರ್ಶಿ ಹೇಳಿಕೆಯಾಗಿ ಪರಿಗಣನೆಗೆ ತೆಗೆದುಕೊಂಡಿರುವಂತದ್ದು. ಸೊ ಪುನೀತ್ ಅವನು ಬೆಂಗಳೂರಲ್ಲಿ ಇದ್ರೂ ಕೂಡ ಆತನನ್ನ ಪೊಲೀಸರು ಮೊದ್ಲೇ ಅಂದ್ರೆ ಪ್ರಕರಣ ಬೆಳಕಿಗೆ ಬಂದಾಗ ಯಾಕೆ ಆತನ ಹೇಳಿಕೆ ಪಡೆದಿಲ್ಲ ಅನ್ನೋದನ್ನ ಕೂಡ CV Nagesh ಅವರು ಪ್ರಶ್ನೆಯನ್ನ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಪುನೀತ್ ಮೊಬೈಲ್ ನಲ್ಲಿ ರಿಟ್ರೀವ್ ಆದ ಫೋಟೋಗಳನ್ನ ಕೂಡ ನ್ಯಾಯಮೂರ್ತಿಗಳಿಗೆ ನೀಡಿರುವಂತದ್ದು. ಫೋಟೋ ನೀಡಿ ಈ ಬಗ್ಗೆ ವಾದವನ್ನ ಕೂಡ ಆರಂಭಿಸ್ತಾರೆ. ಅಂದ್ರೆ ಆರೋಪಿಗಳು ಅನುಕುಮಾರ್ ಧರಿಸಿದಂತಹ ಬಟ್ಟೆ ಬೇರೆ ಇದೆ, ಹಾಗೇನೆ ಘಟನೆ ಸ್ಥಳದಲ್ಲಿ ಬಟ್ಟೆ ಬೇರೆ ಇದೆ. ಸೊ ಇದು ಘಟನೆ ನಡೆದ ಸ್ಥಳದಲ್ಲಿ ಅನುಕುಮಾರ್ ಬಟ್ಟೆಯನ್ನ ಬದಲಿಸಿದ್ನ ಅಂತ CV Nagesh ಅವರು ಬಹಳಷ್ಟು ಪಾಯಿಂಟ್ಸ್ ಗಳನ್ನ ಇಟ್ಟುಕೊಂಡು ಒಂದು ವಾದ ಮಂಡನೆ ಮಾಡಿರುವಂತದ್ದು. ಸೊ ಎಲ್ಲೋ ಒಂದು ಕಡೆ ಈಗ ಸಮಯಾವಕಾಶ ಮುಕ್ತಾಯ ಆಗ್ತಾ ಇರುವ ಕಾರಣಕ್ಕಾಗಿ ಅಂದ್ರೆ ಮುಂಬರುವಂತಹ ದಿನಗಳಲ್ಲಿ SPP Prasanna Kumar ಅವರು ಕೌಂಟರ್ ಆಗಿ ಇದಕ್ಕೆ ವಾದ ಮಾಡುವ ಸಾಧ್ಯತೆ ಇರುವಂತದ್ದು. ಸೊ ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಮುಂದಕ್ಕೆ ಹೋಗುವ ಎಲ್ಲಾ ರೀತಿಯ ಲಕ್ಷಣ ಇರುವಂತದ್ದು ಹೇಮಕುಮಾರ್.
ಅಂದ್ರೆ ಭವ್ಯ, ಅಂದ್ರೆ ನಾಳೆ ಮತ್ತೆ SPP ಅವರ ವಾದ ಆದ ನಂತರ ಅಂತಿಮ ತೀರ್ಪು ಬರ್ಬೋದಾ ಹೇಗೆ ಅಂತ?
ಖಂಡಿತ, ಯಾಕಂದ್ರೆ ಈಗಾಗ್ಲೇ ಸಿ.ವಿ. ನಾಗೇಶ್ ಅವರ ವಾದವನ್ನ ನೋಡುವಾಗ ಇದಕ್ಕೆ ಕೌಂಟರ್ ಆಗಿ SPP Prasanna Kumar ವಾದವನ್ನ ಮಂಡನೆ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಈ ಹಿಂದೆ ಕೆಳ ಹಂತದ ನ್ಯಾಯಾಲಯದಲ್ಲಿ ಇದೇ ರೀತಿಯಾಗಿ ಸಿ.ವಿ. ನಾಗೇಶ್ ಅವರು ಪೊಲೀಸರ ತನಿಖೆಯ ಬಗ್ಗೆ ಎಲ್ಲಾ ರೀತಿಯ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಈ ಪ್ರಕರಣದಲ್ಲಿ ದರ್ಶನ್ ಅವರ ಪಾತ್ರ ಇಲ್ಲ ಅನ್ನೋ ರೀತಿಯಲ್ಲಿ ವಾದವನ್ನ ಮಾಡಿದ್ರು. ಇದಕ್ಕೆ ಕೌಂಟರ್ ಆಗಿ SPP ಅವರು ಅಂದ್ರೆ ಟವರ್ ಲೊಕೇಶನ್ ಆಗಿರ್ಬೋದು, ಡಯಾಗ್ರಾಮ್ ಆಗಿರ್ಬೋದು, ದರ್ಶನ್ ಆ ಘಟನೆ ನಡೆದಾಗ ಯಾವ ಕಾರಲ್ಲಿ ಬಂದಿದ್ರು, ಪ್ರತ್ಯಕ್ಷದರ್ಶಿಗಳು ಏನ್ ಇವತ್ತು ಸಿ.ವಿ. ನಾಗೇಶ್ ಅವರು ಒಟ್ಟು 6 ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳನ್ನ ಮುಂದಿಟ್ಟುಕೊಂಡು ವಾದವನ್ನ ಮಾಡಿದ್ರು. ಸೊ ಇದಕ್ಕೆಲ್ಲ ಕೌಂಟರ್ ಆಗಿ SPP Prasanna Kumar ಅವರು ಕೂಡ ವಾದ ಮಂಡನೆ ಮಾಡ್ಬೇಕಾಗುತ್ತೆ. ಸೊ ಅಂದ್ರೆ ನಾಳೆ ಅಥವಾ ನಾಡಿದ್ದು ಅಥವಾ ಬರುವ ವಾರ ಕೂಡ ಇದಕ್ಕೆ ಕೌಂಟರ್ ಆಗಿ ವಾದ ಮಾಡುವ ಸಾಧ್ಯತೆ ಇದೆ. ಆದ್ರೆ ಇಲ್ಲಿ ಪ್ರಮುಖ ವಿಚಾರ ಏನಂದ್ರೆ ಇನ್ನೇನು 10-12 ದಿವಸ ಮಾತ್ರ ಮಧ್ಯಂತರ ಜಾಮೀನಿನ ಅವಕಾಶ ಅಂದ್ರೆ ಸಮಯಾವಕಾಶ ಇರುವಂತದ್ದು. ಸೊ ಹೀಗಾಗಿ ಒಂದ ಮಧ್ಯಂತರ ಜಾಮೀನು ವಿಸ್ತರಣೆಗೆ ಅವಕಾಶ ಕೇಳುವ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ಇನ್ನೂ ಕೂಡ ದರ್ಶನ್ ಅವರ ಅನಾರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಜರಿ ಬೇಕಾ, ಫಿಸಿಯೋಥೆರಪಿ ಬೇಕಾ ಅನ್ನೋದು ಕೂಡ ಇನ್ನೂ ಕೂಡ ನಿರ್ಧಾರ ಆಗಿಲ್ಲ. ಸೊ ಎಲ್ಲೋ ಒಂದು ಕಡೆ ಒಂದು ವೇಳೆ ರೆಗ್ಯುಲರ್ ಜಾಮೀನು ಸಿಕ್ಕರೆ ಮುಂಬರುವಂತಹ ದಿನಗಳಲ್ಲಿ ಅವರ ಆರೋಗ್ಯದ ದೃಷ್ಟಿಯಿಂದ ಅವ್ರು ಯಾವ್ದನ್ನ ಕೂಡ ಡಿಸೈಡ್ ಮಾಡ್ಬೋದು. ಆದ್ರೆ ಸದ್ಯ ಅವರು 6 ವಾರಗಳ ಕಾಲ ಮಧ್ಯಂತರ ಜಾಮೀನಿಂದ ಹೊರಗಡೆ ಇರುವಂತದ್ದು. ಸೊ ಆ 6 ವಾರಗಳ ಕಾಲ ಅಂದ್ರೆ ಮುಗಿಯುವ ಒಳಗಡೆ ರೆಗ್ಯುಲರ್ ಜಾಮೀನು ಪಡೆಯಲೇಬೇಕಾಗುತ್ತೆ. ಸೊ ಹೀಗಾಗಿ ಆದಷ್ಟು ಬೇಗ ವಾದವನ್ನ ಪ್ರತಿವಾದವನ್ನ ಮುಕ್ತಾಯಗೊಳಿಸುವಂತೆ ಸಿ.ವಿ. ನಾಗೇಶ್ ಅವರು ಮನವಿ ಮಾಡುವ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಸದ್ಯ ಇವತ್ತು ವಾದ ಮುಕ್ತಾಯವಾಗಿದೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಮುಂದೂಡುವ ಸಾಧ್ಯತೆ ಕೂಡ ಇರುವಂತದ್ದು. Hemkumar.
Yes, okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.